ಸೊ ಸೋರಿಯಾಸಿಸ್ ಒಂದ್ಸಲಿ ಬಂತು ಜೀವನದಲ್ಲಿ ಅಂತಂದ್ರೆ ಅದು ವಾಸಿನೇ ಆಗೋದಿಲ್ಲ, ಪ್ಯಾಚಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಏನೋ ಒಂಥರ ಇಚಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ, ಲೈಫೇ ಬೇಡ ಅನ್ನೋ ಒಂದು ಹಂತಕ್ಕೆ ಹೊಟ್ಟೋಗಿರ್ತಾರೆ ಅಂತ ಹೇಳ್ಬೋದು, ಸಾಕಷ್ಟು ಒತ್ತಡಕ್ಕೆ ಒಳಗಾಗಿರ್ತಾರೆ. ಸೊ ನೀವು ನೀವು ನೋಡಿರುವಂಥ ಸೋರಿಯಾಸಿಸ್ ಪೇಷಂಟ್ಸ್ಗೂ ಸೋರಿಯಾಸಿಸ್ ಬರೋದಕ್ಕೆ ಕಾರಣಗಳು ಮೊದಲದಾಗಿ ಹೇಗೆ ಯಾಕೆ ಬರುತ್ತೆ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಕೆ, ಸೋರಿಯಾಸಿಸ್ ಅನ್ನುವಂಥದ್ದು ನಾನ್ ಕಂಟೇಜಿಯಸ್ ಡಿಸೀಸ್, ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದಲ್ಲ. ಸೊ ಕೆಲವರು ಏನು ತಿಳ್ಕೊತಾರೆ ಅಂತ ಹೇಳಿದರೆ, ಅಯ್ಯೋ ಅವರ ಚರ್ಮದಲ್ಲಿ ಏನೋ ಒಂದು ಇದಿದೆ, ಅದು ನನಗೂ ಬಂದುಬಿಡ್ಬೋದು ನಾನು ಟಚ್ ಮಾಡಿದರೆ. ಸೊ ಖಂಡಿತವಾಗ್ಲೂ ಸೋರಿಯಾಸಿಸ್ ಅನ್ನುವಂಥದ್ದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದಲ್ಲ. ಇದು ನಮ್ಮ ಕರ್ಮಫಲಗಳಿಂದ ಇರ್ಬೋದು, ಅಥವಾ ನಮ್ಮ ಫ್ಯಾಮಿಲಿಯಲ್ ಹೆರಿಡಿಟರಿ ಒಂದು ಸಮಸ್ಯೆಯಿಂದ ಇರ್ಬೋದು, ಅಥವಾ ನಮ್ಮ ಲೈಫ್ ಸ್ಟೈಲಿನ ಒಂದು ಸಮಸ್ಯೆಯಿಂದ ಇರ್ಬೋದು ಬಂದಿರುವಂತಹ ಒಂದು ಡಿಸೀಸ್. ಹೇಗೆ ಈ ಸೋರಿಯಾಸಿಸ್ ಅನ್ನುವಂಥದ್ದು ಮೇಜರ್ ಆಗಿ ಇವತ್ತು ನಾವು ಫ್ಲೇಕ್ಸ್ ಟೈಪ್ ಆಫ್ ಸೋರಿಯಾಸಿಸ್ ಅನ್ನು ಜಾಸ್ತಿ ನೋಡ್ತೀವಿ. ಅಂದರೆ ಉದಾಹರಣೆಗೆ ಹೇಳಬೇಕಂತ ಹೇಳಿದ್ರೆ ಎಲ್ಬೋ ಅಲ್ಲಿರ್ಬೋದು, ಅಥವಾ ನೀ ಜಾಯಿಂಟಲ್ಲಿರ್ಬೋದು, ಅಥವಾ ಟ್ರಂಕ್ ಏರಿಯಾದಲ್ಲಿರ್ಬೋದು, ಒಂದು ಸ್ಕೇಲಿ ಆಗಿ ಈ ಚರ್ಮದ ಇದು ಲೇಯರು ಒಚ್ಚಿ ಹೋಗ್ತಾ ಹೋಗ್ತದೆ. ಸೊ ಇದನ್ನು ಈ ರೀತಿಯಾದಂತಹ ಒಂದು ಸಮಸ್ಯೆ. ಮತ್ತು ಬೇರೆ ಬೇರೆ ವೆರೈಟಿಯಲ್ಲಿ ಗಟ್ಟೇಟ್ ಟೈಪ್ಸ್ ಆಫ್ ಇರ್ಬೋದು, ಸ್ಕಾಲ್ಪಲ್ ಸೋರಿಯಾಸಿಸ್ ಇರ್ಬೋದು, ಪ್ಲಾಂಟಾರ್ ಸೋರಿಯಾಸಿಸ್ಸು ಅಥವಾ ಪಾಮರು ನೈಲ್ ಸೋರಿಯಾಸಿಸ್ಸು, ಆ ರೀತಿಯಲ್ಲಿ ಹಲವಾರು ವಿಧಗಳಲ್ಲಿ ನಾವು ನೋಡ್ತೀವಿ. But flakes type of psoriasis ಜಾಸ್ತಿ ನೋಡ್ತೇವೆ. ಮತ್ತು ಪ್ಯಾಸ್ಚುಲರ್ ಸೋರಿಯಾಸಿಸ್ ಅಂತೇಳಿ ಹೇಳಿ, ಅಂದರೆ ಅದ್ರ ಒಳಗಡೆ ಒಂದು ರೀತಿಯಲ್ಲಿ ಪಸ್ ಅನ್ನುವಂಥದ್ದು ಕಲೆಕ್ಟ್ ಆಗಿಬಿಟ್ಟು ಅದನ್ನು ಆ ರೀತಿಯ ಒಂದು ಟೈಪ್ಸಲ್ಲಿದೆ. ಸೊ ಈ ರೀತಿಯಲ್ಲಿ ಹಲವಾರು ಇದೆ. ಸೊ ಜನರಲ್ ಆಗಿ ಈ ಸೋರಿಯಾಸಿಸ್ ಬಂದವರಿಗೆ ಸ್ಕಾ ಸ್ಕಾಲ್ಪಲ್ಲಿ ಬರುವಂಥ ಸೋರಿಯಾಸಿಸ್ ಅಂದರೆ ಡ್ಯಾಂಡ್ರಫ್ ರೀತಿಯಲ್ಲಿ ಅವರಿಗೆ ಪುಡಿಗಳು ಉದುರ್ತಾ ಬರ್ತವೆ.
ಸೊ ಡ್ಯಾಂಡ್ರಫ್ ಅಂತ ಕನ್ಫ್ಯೂಸ್ ಆಗಿರ್ತಾರೆ ಇನಿಷಿಯಲಿ.
ತುಂಬ ಜನ ಇನಿಷಿಯಲ್ ಡೇಸಲ್ಲಿ ಅವರು ಡ್ಯಾಂಡ್ರಫ್ ಅಂತ ಕನ್ಸ್ ಕನ್ಫ್ಯೂಷನ್ ಆಗಿಬಿಟ್ಟು ಡ್ಯಾಂಡ್ರಫ್ ಅಂತ ಆ ಆ್ಯಂಟಿ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂ ಇದು ಅದು ಅಂತೇಳಿ ಹೇಳಿ ತುಂಬ ಟ್ರೈ ಮಾಡಿರ್ತಾರೆ. ಬಟ್ ಅದು ಒರಿಜಿನ್ ಆಗಿರೋದು ಹೊಟ್ಟೆಯ ಒಳಗಡೆಯಿಂದ ಆಗಿರುತ್ತದೆ. ಅಥವಾ ಈ ಫ್ಲೇಕ್ಸ್ ಟೈಪ್ ಆಫ್ ಸೋರಿಯಾಸಿಸ್ ಹಾಗೆ ಸ್ವಲ್ಪ ಸ್ಟಾರ್ಟಿಂಗ್ ಡೇಸಲ್ಲಿ ಅವರ ಲೈಫ್ ಸ್ಟೈಲು, ಅವರ ಫುಡ್ ಹ್ಯಾಬಿಟ್ಸ್ಗಳು ಸರಿ ಇಲ್ಲದೆ ಇರುವಾಗ ತಮ್ಮ ಕೈಗಳಲ್ಲಿ ಎಲ್ಬೋ ಜಾಯಿಂಟಲ್ಲಿ, ಎಸ್ಪೆಷಲಿ ಎಲ್ಬೋ ಜಾಯಿಂಟು ಮತ್ತು ನೀ ಜಾಯಿಂಟು ಅಥವಾ ಆ್ಯಂಕಲ್ ಜಾಯಿಂಟ್ಗಳಲ್ಲಿ ಸ್ವಲ್ಪ ಒಂದಿಷ್ಟು ಜಾಗ ಅನ್ನುವಂಥದ್ದು ಪುಡಿ ಪುಡಿ ರೀತಿಯಲ್ಲಿ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎಸ್ಪೆಷಲಿ ಸೀಸನಲ್ ಆಗಿರ್ತದೆ. ಈ ಚಳಿಗಾಲ, ಮಳೆಗಾಲ, ವಸಂತ ಋತು ಆ ಒಂದು ಸಂದರ್ಭದಲ್ಲಿ ಜಾಸ್ತಿ ಆಗುತ್ತೆ, ಮತ್ತು ಅದು ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅವರು ಅದನ್ನು ಅರ್ಲಿಯರ್ ಡೇಸಲ್ಲಿ ಏನು ಮಾಡ್ತೇವೆ ಅಂತೇಳಿ ಹೇಳಿದ್ರೆ ಅದನ್ನು ಏನೋ ಒಂದು ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ, ಚಳಿಯಿಂದನೋ ಮಳೆಯಿಂದನೋ ಹವಾಮಾನದ ವ್ಯತ್ಯಾಸದಿಂದನೋ ಡ್ರೈ ಆಗಿದೆ ಅಂತ ಹೇಳಿ ಬಿಡ್ತಾರೆ, ಏನೋ ಏನೋ ಒಂದು ಕ್ರೀಮ್ ಅಪ್ಲೈ ಮಾಡಿಕೊಂಡು ಬಿಡ್ತಾ ಹೋಗ್ತಾರೆ. ಬಟ್ ಅವರು ಲೈಫ್ ಸ್ಟೈಲನ್ನು ಮಾಡಿಫಿಕೇಷನ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆಯಿತು, ಆಮೇಲೆ ಸ್ವಲ್ಪ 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 ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಬರುತ್ತೆ. ಆಮೇಲೆ ಎಲ್ಲಿವರೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅವರಿಗೆ ಸೊಸೈಟಿನ ಫೇಸ್ ಮಾಡೋದು ಸಹ ಬಹಳ ಕಷ್ಟ ಆಗ್ಬಿಡುತ್ತೆ.
ಸೋಷಿಯಲ್ ಗ್ಯಾದರಿಂಗ್ ಆಗಕ್ಕೂ ಕೂಡ
ಹೌದು, ಅವರಿಗೆ ತುಂಬ ಒಂಥರ ಏನೋ ಒಂದು ಮುಜುಗರ, ಏನೋ ಒಂದು ಹಿಂಜರಿಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವರ ಎಲ್ಲ ಏನು ಸೋಷಿಯಲ್ ಲೈಫಲ್ಲಿರ್ಬೋದು, ಫ್ಯಾಮಿಲಿ ಲೈಫಲ್ಲಿರ್ಬೋದು, ಅಥವಾ ಎಲ್ಲ ರೀತಿಯಲ್ಲೂ ಅವರಿಗೆ ಒಂದು ಮುಜುಗರದಿಂದಾಗಿ ಅವರಿಗೆ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸಾಕಪ್ಪ ಜೀವನ ಅನ್ನುವಂತಹ ಒಂದು ಪರಿಸ್ಥಿತಿಗೆ ಬಂದ್ಬಿಡ್ತಾರೆ.
ಅದೆಷ್ಟೋ ಜನ ನಾನು ನೋಡಿದ್ದೀನಿ ನಮ್ಮ ಪೇಷಂಟ್ಸ್ಗಳಲ್ಲಿ, ಅವರಿಗೆ ಒಂದು ಇಪ್ಪತ್ತೆರಡು ಇಪ್ಪತ್ನಾಲ್ಕು ವರ್ಷಕ್ಕೆ ಬಂದಿರ್ತದೆ, ಮದುವೆ ಮದುವೆ ಆಗೋದೇ ಬೇಡ ಅಂತ ಹೇಳಿ ಹೇಳಿ ಡಿಸೈಡ್ ಮಾಡ್ತಾರೆ.
ಯಾಕಂದ್ರೆ ಈ ಸ್ಪ್ರೆಡ್ ಆಗ್ಬಿಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನಂತರ ಮಕ್ಳಿಗೆ ಬರಬಹುದು ಅನ್ನೋದು.
ಹಾಂ, ಒಂದು ಮರ್ಕ್ ಮಕ್ಕಳಿಗೆ ಬರ್ಬೋದು. ಮತ್ತು ನೋಡಿದವರು ಒಂಥರ ಇದು ಮಾಡ್ತಾರಲ್ಲ, ಅದನ್ನು ಅಸಹ್ಯವಾಗಿ ನೋಡ್ತಾರೆ ಅನ್ನುವಂಥ ಒಂದು ಭಾವನೆ, ಅದು ತುಂಬ ಅವ್ರ ಮೇಲೆ ಎಫೆಕ್ಟ್ ಆಗ್ತಾ ಎಫೆಕ್ಟ್ ಆಗ್ತಾ ಬರ್ತದೆ.
ಹ್ಮ್
ಅವರ ಸೋಷಿಯಲ್ ಆಗಿ ಅವರ ಮಿಂಗ್ಲಿಂಗೇ ಕಡಿಮೆ ಆಗ್ಬಿಡುತ್ತೆ, ಸ್ಟ್ರೆಸ್ ಬಿಲ್ಡಪ್ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಇದು ಸೋರಿಯಾಸಿಸ್ನ ಪ್ರಾಥಮಿಕವಾದಂತಹ ಒಂದು ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಬರುವಂತಹ ಒಂದು ಸಮಸ್ಯೆ ಆಗಿರ್ತದೆ.
ಖಂಡಿತವಾಗ್ಲೂ. ಸೊ ಸೋರಿಯಾಸಿಸ್ ಇದ್ದವರಿಗೆ ಮಾತ್ರ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಹೇಳ್ಬೋದು. ಆದ್ರೆ ಸಾಕಷ್ಟು ವರ್ಷಗಳಿಂದ ಸೋರಿಯಾಸಿಸ್ ಇದೆ ಅಪ್ಪ, ಚಿಕಿತ್ಸೆಗಳೇ ಬರ್ತಾ ಇಲ್ಲ, ನಮಗೆ ಸೋರಿಯಾಸಿಸ್ ಇದೆ ಅಂತ ಗೊತ್ತಾಗಿದೆ, ತಡವಾಯಿತು ಅಂತಂದ್ರೂ ಕೂಡ ನೀವು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಟಿವಿ ಸ್ಕ್ರೀನ್ ಮೇಲೆ ನಿಮಗೆ ಚಿತ್ರಕೂಟ ಆಯುರ್ವೇದದ ಫೋನ್ ನಂಬರ್ಸ್ ಬರ್ತಾ ಇದೆ. ಉಡುಪಿಯಲ್ಲಿರುವಂಥದ್ದು ಬಹಳ ವಿಶೇಷವಾಗಿರುವಂಥ ಚಿಕಿತ್ಸೆಗಳು ನಿಮಗೆ ಸೋರಿಯಾಸಿಸ್ ಸಮಸ್ಯೆಗೆ ಇಲ್ಲಿ ನೀಡ್ತಾರೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ಸಂಖ್ಯೆಗಳಿಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಳ್ಬಹುದು. ಸೊ ವೈದ್ಯರನ್ನ ಯಾವಾಗ ಆಕ್ಚುಲಿ ಭೇಟಿ ಮಾಡಬೇಕಾಗತ್ತೆ? Because psoriasis ಇದ್ದಾಗ ನೀವು ಹೇಳ್ದಂಗೆ ಡ್ಯಾಂಡ್ರಫ್ ಅಂತ ನೆಗ್ಲೆಕ್ಟ್ ಮಾಡಿರ್ತಾರೆ, ಅಥವಾ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಡ್ರೈ ಆಗ್ತಿದೆ ಅಂತ ಆಯಿಂಟ್ಮೆಂಟ್ಸು ಮನೆ ಮದ್ದುಗಳೆಲ್ಲ ಟ್ರೈ ಮಾಡಿರ್ತಾರೆ. ಸೊ ಏನಾದರೂ ಇಂಡಿಕೇಶನ್ ಅಥವಾ ಈ ಲಕ್ಷಣಕ್ಕೆ ನಾವು ಅಲರ್ಟ್ ಆಗಬೇಕು ಅನ್ನೋದಾದ್ರೆ ಯಾವ ಲಕ್ಷಣ ಅಂತ ಹೇಳ್ತೀರಾ?
ಹಾಂ, ಪ್ರಾಥಮಿಕವಾಗಿ ಅವರಿಗೆ ಈ ಒಂದು ಸೀಸನ್ನಲ್ಲಿ ಆ ಚಳಿಗಾಲದಲ್ಲಿ ಅಥವಾ ಮಳೆಗಾಲದ ಆ ಒಂದು ಟೈಮಲ್ಲಿ, ಅಂದರೆ ವಸಂತ ಋತುವಲ್ಲಿ ಎಸ್ಪೆಷಲಿ ಆ ಒಂದು ಸಮ ಸಮಯದಲ್ಲಿ ಈ ಎಲ್ಬೋದಲ್ಲಿ ಮಾತ್ರ ಸ್ವಲ್ಪ ಫ್ಲೇಕ್ಸ್ ರೀತಿಯಲ್ಲಿ, ಅಂದರೆ ಸ್ಕೇಲಿ ಸ್ಕೇಲಿ ಉದುರುವಂಥದ್ದು, ಅಂದರೆ ಆ ಸ್ಕಿನ್ ಅನ್ನುವಂಥದ್ದು ಬೀಳ್ತಾ ಇರ್ತದೆ.
ಅಂದ್ರೆ ಅದು ಕಾಣಿಸ್ಕೊಳ್ಳೋದೇ ಕೈ ಎಲ್ಬೋನಲ್ಲೇನಾ?
ಹಾಂ, ಎಲ್ಬೋದಲ್ಲಿ ಮತ್ತು ನೀಯಲ್ಲಿ ಅಥವಾ ಆ್ಯಂಕಲಲ್ಲಿ ಜಾಸ್ತಿ ಕಾಣಿಸ್ತದೆ. ಟ್ರಂಕ್ ರೀಜನಲ್ಲೂ ಕಾಣಿಸ್ಕೊಳ್ತದೆ, ಬಟ್ ಈ ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ತದೆ ಪ್ರಾಥಮಿಕ ಹಂತದಲ್ಲಿ. ಆ ಹಂತದಲ್ಲೇ ನೀವು ಹೋಗಿಬಿಟ್ಟು ವೈದ್ಯರನ್ನು ಸಂಪರ್ಕ ಮಾಡಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಳ್ಳೋ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದನ್ನು ಅಗ್ರಿವೇಟ್ ಆಗದೇ ಇರುವ ಹಾಗೆ ತಡೀಲಿಕ್ಕಾಗುತ್ತೆ. ಈಗ ನಾವೆಲ್ಲ ತುಂಬ ಕಡೆಯಲ್ಲಿ ಹೇಳ್ತೀವಿ ಸೋರಿಯಾಸಿಸ್ ಅನ್ನುವಂಥದ್ದು ಗುಣಪಡಿಸಲು ಆಗದೇ ಇರುವಂತಹ ಕಾಯಿಲೆ ಅಂತೇಳಿ ಹೇಳಿ, ಬಟ್ ಅದನ್ನು ಎಷ್ಟು ಬಂದಿದೆಯೋ ಅಷ್ಟಕ್ಕೆ ಪ್ರಿವೆಂಟ್ ಮಾಡ್ಕೊಳ್ಳಿಕ್ಕಂತೂ ಖಂಡಿತವಾಗ್ಲೂ ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು, ನಮ್ಮ ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಬೇಕು.
ಹ್ಮ್ ಹ್ಮ್
ವರ್ಷಕ್ಕೊಂದ್ಸತಿ ನಾವು ಹೇಳ್ತೀವಿ ಈ ಪಂಚಕರ್ಮ ಚಿಕಿತ್ಸೆಗಳನ್ನ ಪಡ್ಕೊಂತ ಹೋದರೆ ಖಂಡಿತವಾಗಿ ನನ್ನ ಹಲವಾರು ಪೇಷಂಟ್ಸ್ಗಳಿದ್ದಾರೆ, ಅವರು ವರ್ಷಕ್ಕೊಂದ್ಸತಿನೋ ಅಥವಾ ಆರು ತಿಂಗಳಿಗೆ ಒಂದ್ಸತಿ ಬಂದು ಆ ಚಿ ಬೇಕಾದಂತಹ ಚಿಕಿತ್ಸೆಗಳನ್ನು ಪಡೆದು ಹೋಗ್ತಾರೆ.
ಹ್ಮ್
ಅವರಿಗೆ ಆಮೇಲೆ ಎಷ್ಟೋ ಸಮಯದವರೆಗೆ ಯಾವುದೇ ರೀತಿಯಲ್ಲಿ ಆ ಸಮಸ್ಯೆ ಇಲ್ಲದೆ ಆರಾಮಾಗಿ ಬದು ಲೀಡ್ ಮಾಡ್ತಾರೆ. ಕೆಲವರು ನಾನು ನೋಡ್ತಾ ಇದ್ದೀನಿ ಐದು ಆರು ವರ್ಷ, ಒಂದು ಹುಡುಗಿ ಅಂತೂ ಕಳೆದ ಒಂದು ಹತ್ತು ಹನ್ನೆರಡು ವರ್ಷದಿಂದ ನೋಡ್ತಾನೆ. ಶಿಸ್ ಅವರು ಸಾಧಾರಣ ನಾಲ್ಕು ವರ್ಷ ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ಲು.
ಹ್ಮ್ ಹ್ಮ್
ಅದಾದಮೇಲೆ ಇವತ್ತು ನಮ್ಮ ಕ್ಲಿನಿಕ್ಕಿಗೆ ವಿಸಿಟ್ ಮಾಡ್ತಾಳೆ, ಭೇಟಿ ಕೊಟ್ಟು ಹೋಗ್ತಾಳೆ, ಬಟ್ ಇವತ್ತಿನವರೆಗೆ ಅವಳಿಗೆ ರಿಪಿಟೇಷನ್ಸ್ ಆಗಿಲ್ಲ. ಸೊ ಆ ರೀತಿಯಲ್ಲಿ ಒಳ್ಳೆಯ ಚಿಕಿತ್ಸೆಗಳು ಆಯುರ್ವೇದದಲ್ಲಿ ಸೋರಿಯಾಸಿಸ್ಗೆ ಖಂಡಿತವಾಗ್ಲೂ ಇದ್ದೇ ಇದೆ.
ಓಕೆ, ಇನ್ನು ಫ್ಯಾಮಿಲಿನಲ್ಲಿ ಯಾರಿಗೂ ಸೋರಿಯಾಸಿಸ್ ಇಲ್ಲ, ನನಗೆ ದಿಢೀರಂತ ಸೋರಿಯಾಸಿಸ್ ಬಂದ್ಬಿಟ್ಟಿದೆ, ಸೊ ಇದಕ್ಕೆ ನಾವು ಚಿಕಿತ್ಸೆ ಪಡೆದುಕೊಳ್ಬೇಕು. ಅದರ ಜೊತೆನಲ್ಲಿ ನಾವು ಮಾಡುವಂಥ ತಪ್ಪುಗಳು, ಸೊ ಆಹಾರದ ಕ್ರಮ ಇಲ್ಲೂ ಕೂಡ ಕಾರಣ ಆಗತ್ತಾ? ಸೊ ನನಗೆ ಸೋರಿಯಾಸಿಸ್ ಬರ್ಸ್ಕೊಳ್ಬೇಕು ಅಂತಂದ್ರೆ ನನ್ನ ತಪ್ಪುಗಳೇ ಕಾರಣ ಆಗಿರುತ್ತಾ ಡಾಕ್ಟರ್? ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಎಸ್, ಸೋರಿಯಾಸಿಸ್ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ ಅಂತೇಳಿ ಹೇಳ್ತೀರಾ, ಅಥವಾ ಯಾರಿಗೂ ನಮ್ಮ ವಂಶದಲ್ಲಿಲ್ಲ, ನನ್ನ ಅಮ್ಮನ ಕಡೆಯಲ್ಲಿಲ್ಲ, ನನ್ನ ಅಪ್ಪನ ಕಡೆಯಲ್ಲಿಲ್ಲ, ಯಾರಿಗೂ psoriasis ಇಲ್ಲ, ಆದರೆ ಯಾಕೆ ನನಗೆ ಇದು ಬಂತು ಅನ್ನುವಂಥ ಪ್ರಶ್ನೆ ಗೆಲ್ ಸಾಮಾನ್ಯವಾಗಿ ಜನರಲ್ಲಿ ಕಾಡ್ತಾ ಇರ್ತದೆ.
ಹಾ ಹೌದು.
ಅವ್ರು ತುಂಬ ತಲೆ ಕೆಡ್ಸ್ಕೊಂಡ್ಬರ್ತಾರೆ.
ಹ್ಮ್
ಸೊ ಅದಕ್ಕೆ ಮೇಜರ್ ಆಗಿ ಎರಡು ರೀಸನ್ಸ್ಗಳನ್ನು ನಾವು ಕಂಡುಹಿಡಿದ್ವಿ. ಒಂದು ದೈಹಿಕವಾದ ಕಾರಣ ಆಗಿದ್ದರೆ, ಇನ್ನೊಂದು ಮಾನಸಿಕವಾದಂತಹ ಕಾರಣ. ದೈಹಿಕವಾದ ಕಾರಣಗಳಂತ ನೋಡಿದರೆ ಅಲ್ಲಿ ನಮ್ಮದು ಆಹಾರದ ವಿಷಯದಲ್ಲಿ ಬಂದಿರ್ತದೆ. ಅಂದರೆ ನಾವು ತಗೊಳ್ಳುವಂಥ ಫುಡ್ಡು. ನಾವು ಇವತ್ತು ಬೆಳಗ್ಗೆ ಎದ್ದ ತಕ್ಷಣದಿಂದ ಹಿಡಿದು ಸಂಜೆ ಮಲಗುವವರೆಗೂ ಪ್ರತಿ ಕ್ಷಣದಲ್ಲೂ ಒಂದು ಟಾಕ್ಸಿಕೇಟೆಡ್ ಫುಡ್ಡನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಏನು ನಾವು ಕುಡಿತೀವಲ್ಲ ಅದು ಸಹ ಇವತ್ತು ಟಾಕ್ಸಿಕೇಟೆಡ್ ಆಗುತ್ತೆ. ಅಥವಾ ವಿರುದ್ಧ ಆಹಾರಗಳಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಅಂದರೆ ಉದಾಹರಣೆಗೆ ಫಿಶ್ಶು ಮತ್ತು ಮಿಲ್ಕನ್ನು ಒಟ್ಟಿಗೆ ತಗೊಳ್ಳುವಂಥದ್ದು ವಿರುದ್ಧ ಆಹಾರ ಆಯುರ್ವೇದದಲ್ಲಿ. ಕರ್ಡ್ ರಾತ್ರಿ ಸೇವನೆ ಮಾಡುವಂಥದ್ದು ಒಂದು ವಿರುದ್ಧ ಆಹಾರ, ಅಥವಾ ಫರ್ಮೆಂಟೆಡ್ ಫುಡ್ ಜೊತೆಗೆ ಮಿಲ್ಕನ್ನು ತಗೊಳ್ಳುವಂಥದ್ದು ಒಂದು ವಿರುದ್ಧ ಆಹಾರ. ಉದ್ದಿನ ಪದಾರ್ಥಗಳನ್ನು ಹಾಲು ಅಥವಾ ಇನ್ನೊಂದು ಸೇವನೆ ಮಾಡುವಂಥದ್ದು ಆಯುರ್ವೇದ ಪ್ರಕಾರ ವಿರುದ್ಧ ಆಹಾರ. ಹನಿ ಜೇನುತುಪ್ಪವನ್ನು ಬಿಸಿ ಮಾಡಿಬಿಟ್ಟು ತಗೊಳ್ಳುವಂಥದ್ದು ವಿರುದ್ಧ ಆಹಾರ.
ಹಾ, ಜೇನುತುಪ್ಪ
ಈ ರೀತಿಯಲ್ಲಿ ಹಲವಾರು ಇದೆ.
ಅಂದ್ರೆ ಇದೆಲ್ರಿಗೂ ಎಫೆಕ್ಟ್ ಆಗುತ್ತಾ ಡಾಕ್ಟರ್, ಅಥವಾ psoriasis ಇದ್ದಾಗ ಜಾಸ್ತಿ ಟ್ರಿಗರ್ ಮಾಡುತ್ತಾ?
ಹಾಂ, ಸೋರಿಯಾಸಿಸ್ನಂತಹ ಫ್ಯಾಮಿಲಿ ಹಿಸ್ಟ್ರಿ ಇದ್ದವರಿಗೆ ಅಥವಾ psoriasis ಇದ್ದವರಿಗೆ ಇದು ಟ್ರಿಗರ್ ಮಾಡ್ತಾ ಹೋಗುತ್ತೆ.
ಹಾ, ಓಕೆ,
ಒಂದು ವೇಳೆ psoriasis ಇಲ್ಲ, ಅವನಿಗೆ ಈ ರೀತಿಯ ವಿರುದ್ಧ ಆಹಾರಗಳ ಸೇವನೆ ಮಾಡೋದ್ರಿಂದ ಬೇರೆ ಯಾವುದೋ ಒಂದು ಅವನ ಫ್ಯಾಮಿಲಿಯಲ್ಲಿರುವಂಥ ಹಿಸ್ಟ್ರಿಗಳು ಟ್ರಿಗರ್ ಆಗ್ಬೋದು. ರುಮಟೈಡ್ ಆರ್ಥರೈಟಿಸ್ ಇರ್ಬೋದು ಅಥವಾ ಗೌಟಿ ಆರ್ಥರೈಟಿಸ್ ಇರ್ಬೋದು, ಬೇರೆ ಯಾವುದೋ ಒಂದು ಡಿಸೀಸ್ಗಳು ಒಂದೊಂದು ಟ್ರಿಗರ್ ಆಗುವಂಥ ಚಾನ್ಸಸ್ ಖಂಡಿತವಾಗಲೂ ಇದೆ ಈ ವಿರುದ್ಧ ಆಹಾರದಿಂದ. ಸೊ ವಿರುದ್ಧ ಆಹಾರ, ಫುಡ್ ಆ್ಯಂಟಾಗನಿಸ್ಟ್, ಅದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಗೊಳ್ಬೇಕು. ಮತ್ತು ಇವತ್ತಿನ ಟಾಕ್ಸಿಕೇಟೆಡ್ ಏನು ಫುಡ್ ತಗೊಂತ, ಇವತ್ತೀಗ ಹಾಲು ಅಂತೇಳಿ ಹೇಳಿ ಅದೆಷ್ಟೋ ಜನ ನಾವು ಪ್ಯಾಕೆಟ್ ಹಾಲುಗಳನ್ನು ಕುಡಿತೀವಿ. ಆ ಪ್ಯಾಕೆಟ್ ಹಾಲು ಕುಡಿಯುವಂಥದ್ದು ಸಹ ನಮ್ಮ ದೇಹಕ್ಕೆ ಅಗತ್ಯಕ್ಕಿಂತ ಜಾಸ್ತಿ ಕುಡಿತಾ ಇದ್ದೀವಿ. ಅದೇ ಎಷ್ಟೋ ಜನರಿಗೆ ಇವತ್ತಿನ ಫೀಮೇಲಲ್ಲಿ ಪಿ ಸಿ ಓ ಡಿ ಇರ್ಬೋದು ಅಥವಾ psoriasis ಇರ್ಬೋದು, ರುಮಟೈಡ್ ಆರ್ಥರೈಟಿಸ್ ಇರ್ಬೋದು, ಈ ಎಲ್ಲ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳು ಟ್ರಿಗರ್ ಆಗಲಿಕ್ಕೆ ಇವತ್ತಿನಿಂದ ಇವತ್ತಿನ ಈ ಹಾಲು, ಹಾಲಿನ ಉತ್ಪನ್ನಗಳ ಅತಿಯಾದ ಸೇವನೆ, ಅತಿಯಾದ ಬಳಕೆ ಅನ್ನುವಂಥದ್ದು ಕಾರಣ ಆಗಿರ್ತದೆ. ಸೊ ಇವತ್ತಿನ ಹಾಲು ಅನ್ನುವಂಥದ್ದು, ಈ ಹಾಲಲ್ಲಿ ಎರಡು ವಿಧ ಇರ್ತದೆ, ನಿಮ್ಗೆ ಪ್ರಾಯಶಃ ಗೊತ್ತಿರ್ಬೋದು, ಎ ಒನ್ ಮತ್ತು ಎ ಟು ಅಂತೇಳಿ ಹೇಳಿ. ಸೊ ಈ ಎ ಒನ್ ಹಾಲು ಅಂತ ಹೇಳಿ ಏನು ನಾವು ಕುಡಿತೀವಲ್ಲ, ಅದು ನಮ್ಮ ಎಲ್ಲ ಸಮಸ್ಯೆಗಳ ಒಂದು ಮೂಲ ಆಗಿರ್ತದೆ. ಈ ಇದನ್ನು ಟ್ರಿಗರ್ ಮಾಡಲಿಕ್ಕೆ ಒಂದು ಮೂಲ ಆಗಿರ್ತದೆ. ಸೊ ದಯಮಾಡಿ ಆ ಹಾಲು, ಹಾಲಿನ ಉತ್ಪನ್ನವನ್ನು ಖಂಡಿತವಾಗ್ಲೂ ಎಸ್ಪೆಷಲಿ ಈ psoriasis ಇರುವವರು ಕಂಪ್ಲೀಟಾಗಿ ವರ್ಜ್ಯ ಮಾಡಿದರೆ ಭಾಳ ಒಳ್ಳೆಯದು. ಕೆಲವರು ಕೇಳ್ತಾರೆ, ಡಾಕ್ಟ್ರೇ ಹಾಲಿಲ್ಲ ಅಂತೇಳಿ ಹೇಳಿದರೆ ನಮ್ಮ ಬೆಳವಣಿಗೆಗೇನು, ಆನೆ ಅಷ್ಟು ಎತ್ತರ ಬೆಳೀತದ, ಏನು ಹಾಲು ಕುಡದೆ ಬೆಳೀತದ?
ಹೌದು, ಇಲ್ಲ.
ಇಲ್ಲ ಅಲ್ವಾ? ಸೊ ಹಾಲೇ ನಮಗೆ ಏನು ಅಷ್ಟು ಮುಖ್ಯವಾಗಿರುವಂಥದ್ದಲ್ಲ. ನಮ್ಮ ಮೈಂಡಲ್ಲಿ ನಾವು ಕಲಿತಾ ಇರುವಾಗ ಶಾಲೆ ದಿವಸದಲ್ಲೇ ಹಾಲು ಒಂದು ಸಂಪೂರ್ಣ ಆಹಾರ ಅಂತೇಳಿ ಹೇಳಿ ಓದ್ಕೊಂಡು ಬಿಟ್ಟಿದ್ದೀವಿ, ಅದು ನಮ್ಮ ತಲೆಯಲ್ಲಿ ಪ್ರಿಂಟ್ ಆಗಿಬಿಟ್ಟಿದೆ. ಹಾಗಾಗಿ ಹಾಲು ಕುಡಿದ್ರೆ ಮಾತ್ರ ಒಳ್ಳೆಯದು ಅಂತೇಳಿ ಹೇಳಿ ಖಂಡಿತವಾಗ್ಲೂ ಎ ಟು ಹಾಲು ಸಿಕ್ಕಿದರೆ ಅದರ ಬಗ್ಗೆ ಅದನ್ನು limited quantity.
ಹ್ಮ್
Even W H O ಹೇಳ್ತದೆ ಪರ್ ಡೇ ಒಂದು ಪರ್ಸನಿಗೆ ಇನ್ನೂರು ಎಮ್ ಎಲ್ ಹಾಲು ಅಥವಾ ಹಾಲಿನ ಉತ್ಪನ್ನಗಳು ತೊಗೊಂಡ್ರೆ ಸಾಕು ಅಂತೇಳಿ. ಇವತ್ತೇನು ಮಾಡ್ತಾರೆ, ಇಬ್ಬರಿದ್ದರೆ ಎರಡು ಲೀಟ್ರ್ ಹಾಲನ್ನು ಮನೆ ತೊಗೊಂಡು ಹೋಗಿ ಯೂಸ್ ಮಾಡುವಂಥದ್ದು. ಅಂದರೆ ಹಾಲಿನ ಬಳಕೆ
ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಗೇನೋ ಬೆನಿಫಿಟ್ಸ್ ಆಗುತ್ತೆ.
ಬೆನಿಫಿಟ್ಸ್ ಆಗುತ್ತೆ ಅಂತೇಳಿ ಹೇಳಿ ತಿಳ್ಕೊಂಡಿದ್ದೀವಿ. ಬಟ್ ಹಾಲಿನ ಜಾಸ್ತಿ ಯೂಸ್ ಮಾಡೋದ್ರಿಂದ ಬೆನಿಫಿಟ್ಸ್ಗಿಂತ ಅದರ ನೆಗೆಟಿವ್ ಎಫೆಕ್ಟ್ಸ್ಗಳೇ ನಮ್ಮ ದೇಹದ ಮೇಲೆ ಜಾಸ್ತಿ ಆಗಿರ್ತದೆ. ಹಾಗಾಗಿ ಹಾಲು ಹಾಲಿನ ಉತ್ಪನ್ನಗಳನ್ನ ಜಾಸ್ತಿಯಾಗಿ ಕನ್ಸ್ಯೂಮ್ ಮಾಡೋದನ್ನು ಈ psoriasis ಇರೋದಿರ್ಬೋದು, ಯಾವುದೇ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇರ್ಬೋದು, psoriasis ಅನ್ನುವಂಥದ್ದು ಸಹ one among the auto immune ಡಿಸಾರ್ಡರಲ್ಲೇ ಬರ್ತದೆ. ಸೊ ಅವರು ಖಂಡಿತವಾಗಲೂ ಇದನ್ನು ಕಡಿತಗೊಳಿಸಬೇಕು, ಅದು ಆರೋಗ್ಯಕ್ಕೆ ಭಾಳಷ್ಟು ಸಹಾಯಕ ಆಗಿರ್ತದೆ. ಹಾಗೆ ಏನು ಈ ಫಾಸ್ಟ್ ಫುಡ್ಗಳು ಅಥವಾ ಜಂಕ್ ಫುಡ್ಗಳು, ಇವತ್ತು ಎಲ್ಲರೂ ಅದರ ಒಂದು ದಾಸರಾಗ್ಬಿಟ್ಟಿದ್ದೀವಿ ನಾವು. ಆ ಫಾಸ್ಟ್ ಫುಡ್ಡು ಅಥವಾ ಜಂಕ್ ಫುಡ್ ಇಲ್ಲ ಅಂತೇಳಿ ಹೇಳಿದರೆ ನಮಗೆ ಆ ದಿವಸದಲ್ಲಿ ಏನೋ ಕಳ್ಕೊಂಡಂತಹ ಪ್ರೀತಿ ಒಂದು ಭಾವನೆಗಳು ಬರ್ತಾಯಿದೆ. ಸೊ ಆ ಫಾಸ್ಟ್ ಫುಡ್ಡು ಹಾಗೆ ಆ ಜಂಕ್ ಫುಡ್ಗಳನ್ನು ಆದಷ್ಟು ನಾವು ಹೊರಗಡೆ ಮಾಡಬೇಕು, ಅದನ್ನೇ ವರ್ಜಿಸಲೇಬೇಕು. ಆರೋಗ್ಯ ಅಂತ ಬೇಕು ಅಂತೇಳಿ ಹೇಳಿದರೆ ಅಂತಹ ಫುಡ್ಗಳನ್ನು ನಾವು ವರ್ಜ್ಯ ಮಾಡಲೇಬೇಕು. ಹಾಗಾದರೆ ಮಾತ್ರ ಅದು ಬದುಕಲಿಕ್ಕೆ ಸಾಧ್ಯ ಇದೆ. ಹಾಗೆ ಅನ್ಟೈಮ್ಲಿ ಈಗ ಫ್ರೂಟ್ಸ್ ಫುಡ್ಗಳನ್ನು ತಗೊಳ್ತೇವೆ. ಮೊದಲು ಒಂದು ಕಾಲ ಇತ್ತು, ದಿವಸಕ್ಕೆ ಎರಡು ಸತಿ ಫುಡ್ ತಗೊಳ್ಳೋದು, ಹೋಗಲಿ ಮೂರು ಸತಿ ಫುಡ್ ತಗೊಳ್ಳಿ.
ಹ್ಮ್ ಹ್ಮ್
ಈಗ ಪದೇ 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 ತಿಂತಾ ಇರೋದು, ಬೆಳಗ್ಗೆಯಿಂದ ಎದ್ದು ಸಂಜೆವರೆಗೂ ಬಾಯಿ ಚಪಲ ತಿಂತಾನೇ ಇರುವಂಥದ್ದು ಒಂದು ರುಟೀನಾಗಿ ಮಾಡ್ಕೊಂಡ್ಬಿಟ್ಟಿದೆ.
ಹೌದು.
ಏಳು ಎಂಟು ಸತಿ ಸ್ವಲ್ಪ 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 ಅಂತೇಳಿ ಹೇಳಿ ಏಳು ಎಂಟು ಸತಿ ಆ ಡೈಜೆಸ್ಟಿವ್ ಸಿಸ್ಟಮಿಗೆ ಒಂದು ರೆಸ್ಟ್ ಅನ್ನೋವಂಥದ್ದೇ ಕೊಡೋದಿಲ್ಲ.
ಹ್ಮ್
ಅದು ಸಹ ಒನ್ ಆಫ್ the reasons ಆಗಿದೆ. ಮತ್ತು ಒಳ್ಳೆಯ ನೀರನ್ನು ಕುಡಿತಾ ಇಲ್ಲ ಇವತ್ತು. ಇವತ್ತು ನಾವು ಏನು ನೀರು ಕುಡಿತಾ ಇದ್ದೀವಿ, ಯಾ ಏನು ಫಿಲ್ಟ್ರೇಷನ್ಸ್ ಇರ್ಬೋದು, ಯಾವುದೇ ಇದ್ದಿರ್ಬೋದು, ನ್ಯಾಚುರಲ್ ಆಗಿರುವಂತಹ ಅದರಲ್ಲಿರುವಂತಹ ಮಿನರಲ್ಸ್ಗಳಾಗಲಿ ಅದು ನಮ್ಮ ದೇಹಕ್ಕೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಆರ್ ಒ ಫಿಲ್ಟರ್ ವಾಟರ್ಸ್ಗಳನ್ನು ಬ್ಯಾನ್ ಮಾಡಲಿಕ್ಕೆ ಹೋಗ್ತಾ ಇದೆ, ಡಬ್ಲ್ಯೂ ಎಚ್ ಒ ರೆಕಮೆಂಡ್ ಮಾಡ್ತಾ ಇದೆ, ಅದನ್ನು ಯೂಸೇಜನ್ನು ಕಡಿಮೆ ಮಾಡಿ ಅಂತೇಳಿ ಹೇಳಿ ರೆಕಮೆಂಡ್ ಮಾಡ್ತಾ ಇದೆ. ಅಂದರೆ ಪೋಷಕಾಂಶಗಳ ಕೊರತೆ ಸಹ ನಮ್ಮ ದೇಹದಲ್ಲಿ ಆಗ್ತಾ ಇದೆ. ಹಾಗೆ ನಾವು ಕಲಬೆರಕೆಯಾಗಿರುವಂತಹ ಈ ಪ್ಲಾಸ್ಟಿಕ್ನಿಂದ ಮಾಡಿರುವಂತಹ ವಸ್ತುಗಳನ್ನು ಜಾಸ್ತಿ ಯೂಸ್ ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ಚ ಏನು ಚಾಪಿಂಗ್ ಪ್ಲೇಟ್ಸಿಂದ ಹಿಡಿದು ಎಲ್ಲದೂ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳು, ಪ್ಲಾಸ್ಟಿಕ್ ಏನು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಹಾಕಿರುವಂತಹ ಬಿಸಿ ಬಿಸಿಯಾದಂತಹ ಟೀ ಕುಡಿಯುವಂಥದ್ದು, ಅದೆಲ್ಲದು ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳನ್ನು ಟ್ರಿಗರ್ ಮಾಡ್ತದೆ.
ಹೌದು.
ನಮ್ಗೆ ಗೊತ್ತಾಗಲ್ಲ, ಮೈಕ್ರೋ ಪ್ಲಾಸ್ಟಿಕ್ಗಳು ನಮ್ಮ ದೇಹಕ್ಕೆ ದಿನ ದಿನ ಸೇರ್ತಾ ಇದೆ. ಒಂದು ರಿಸರ್ಚಲ್ಲಿ ಹೇಳ್ತಾ ಇದೆ, ಸುಮಾರು ಎರಡರಿಂದ ನಾಲ್ಕು ಗ್ರಾಮ್ನಾಗುವಷ್ಟು ಪ್ಲಾಸ್ಟಿಕ್ನ ಮೈ ಪ್ಲಾಸ್ಟಿಕ್ ಅಂಶಗಳು ನಮ್ಮ ದೇಹಕ್ಕೆ ಪ್ರತಿ ವಾರ ಇವತ್ತು ಸೇರ್ತಾ ಇದೆ ಅನ್ನುವಂಥದ್ದು ಒಂದು ರಿಸರ್ಚಲ್ಲಿ ಸಹ ಬ ಹೇಳ್ತಾ ಇದೆ.
ಸೊ ಅಟ್ಲೀಸ್ಟ್ ಅದನ್ನಾದ್ರೂ ಅವಾಯ್ಡ್ ಮಾಡಿದ್ರೆ ಸೇರುವಂಥದ್ದನ್ನ ಕಡಿಮೆ ಮಾಡ್ಬೋದು ಪ್ರಮಾಣ.
ಹೌದು, ಖಂಡಿತವಾಗ್ಲೂ ಅದನ್ನು ಎಲ್ಲೆಲ್ಲ ಸಾಧ್ಯ ಇದೆ ಅಲ್ಲಿ ನೀವು ಅದನ್ನು ಅವಾಯ್ಡ್ ಮಾಡಿ.
ಹಾ.
ಉದಾಹರಣೆಗೆ ನೀವು ಒಂದು ಪ್ಲೇಟ್ಸಲ್ಲಿ ತಿಂತಾ ಇದ್ದೀರಾ, ಒಂದು ಸ್ಟೀಲ್ ಪ್ಲೇಟ್ಸ್ ಯೂಸ್ ಮಾಡಿ.
ಹ್ಮ್ ಹ್ಮ್
ಸೊ ಅಥವಾ ಅಲ್ಯೂಮಿನಿಯಂ ವೆಸಲ್ಸ್ಗಳನ್ನು ಜಾಸ್ತಿ ಯೂಸ್ ಮಾಡುವಲ್ಲಿ ಸ್ಟೀಲ್ ವೆಸಲ್ಸ್ಗಳನ್ನು ಜಾಸ್ತಿ ಯೂಸ್ ಮಾಡಿ. ಅಥವಾ ನಾನ್ ಸ್ಟಿಕ್ ಅಂತೇಳಿ ಏನು ಟೆಫ್ಲಾನ್ ಐಟಮ್ಸ್ಗಳು ಬರ್ತದೆ, ಅದನ್ನು ಹೊರಗಡೆ ಇಡಿ, ಅದ್ರ ಬದಲಿಗೆ ಸ್ಟೀಲ್ ಯೂಸ್ ಮಾಡಿ, ಅಥವಾ ಬೇರೆ ಕಾಸ್ಟ್ ಐರನ್ ಯೂಸ್ ಮಾಡಿ, ಅಥವಾ ಅರ್ಥನ್ ಪಾಟ್ಸ್ಗಳನ್ನು ಯೂಸ್ ಮಾಡಿ.
ಹ್ಮ್ ಹ್ಮ್
ಆ ಟೆಫ್ಲಾನ್ ಅಂತೇಳಿ ಹೇಳಿ ಏನು ನಾವು ಹಾಕ್ತೀವಲ್ಲ, ಅದು is one of the plastic ಅದು.